ನಮಸ್ಕಾರ, ನನ್ನ ಹೆಸರು ನಟೇಶ್ ಅಂತ. ಸುಮಾರು ಇಪ್ಪತ್ತು ವರ್ಷದಿಂದ ನಾನು ಈ ಮುಳುಬಾಗ್ಲಲ್ಲಿ ಮಕ್ಕಳಿಗೆ ಒಂದು ಎಜುಕೇಷ್ನಲ್ ಸ್ಕಿಲ್ಸ್ನ ಕೊಡೋದಕ್ಕೆ ತುಂಬಾ ಹಾರ್ಡ್ ವರ್ಕ್ ಮಾಡಿ ಇವಾಗ ಒಂದು ಸಂಸ್ಥೆನ ನಿರ್ಮಾಣ ಮಾಡಿ, ಆ ಸಂಸ್ಥೆಯಲ್ಲಿ ಸಾವಿರಾರು ಜನಕ್ಕೆ computer skills, abacus skills, teaching skills and communication, spoken English ಸಮೇತ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಈಗ ಅಟ್ ಪ್ರೆಸೆಂಟ್ ನಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರದ ಒಂಬತ್ತರಿಂದ ನಾನು ನಟೇಶ್ ಕಂಪ್ಯೂಟರ್ ಸೆಂಟರ್ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿ, ಎರಡು ಸಾವಿರದ ಎಂಟರಲ್ಲಿ ಅಬ್ಯಾಕಸ್ ಅಕಾಡೆಮಿ ಸ್ಟಾರ್ಟ್ ಮಾಡಿ, ಎರಡು ಸಾವಿರದ ಇಪ್ಪತ್ತರಲ್ಲಿ N T T nursery teacher training ಕಾಲೇಜ್ನ launch ಮಾಡಿ, ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ದ ರಾಷ್ಟ್ರೀಯ ಕಂಪ್ಯೂಟರ್ ಅಕಾಡೆಮಿ ಕಡೆಯಿಂದ ಒಂದು ಯೂನಿವರ್ಸಿಟಿನ ನಾನಿಲ್ಲಿ ಕರಸ್ಪಾಂಡೆನ್ಸ್ ಯೂನಿವರ್ಸಿಟಿನ ಅಪ್ರೂವಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ಇದ್ರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಮುಳುಬಾಗಲಲ್ಲಿರ್ತಕ್ಕಂಥ ಬಡತನದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಎಜುಕೇಷನ್ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಪ್ರತಿ ವರ್ಷನೂ ನಾವೇನು ಮಾಡ್ತಾ ಇದ್ದೀನಿ ಅಂದರೆ, ಈ ಒಂದು ಸಮ್ಮರ್ ವೆಕೇಷನ್ ಕ್ಯಾಂಪ್ ಬಂದಾಗ ಪ್ರ- ಇಡೀ ನಮ್ಮ ಮುಳುಬಾಗಲ್ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸ್ಕೂಲ್ಸ್ಗೂ ವಿಸಿಟ್ ಮಾಡಿ, ಆ ಸ್ಕೂಲಲ್ಲಿರ್ತಕ್ಕಂಥ ಬಡತನ ಮಕ್ಕಳಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಏನು ಮಾಡ್ತಾ ಇದ್ದೀನಿ ಅಂದರೆ, ಅವ್ರಿಗೆ ಎಕ್ಸಾಮಿನೇಷನ್ ಸಪೋರ್ಟ್ ಮಾಡೋ ಥರ ಎಕ್ಸಾಮಿನೇಷನ್ ಪ್ಯಾಡ್ಸ್ ಆಗಲಿ, ನೋಟ್ ಬುಕ್ಸ್ ಆಗಲಿ, ಮತ್ತು ಮಕ್ಕಳು ನಮ್ಗೆ ಇಲ್ಲಿ ಬರೋ ಮಕ್ಕಳಿಗೆಲ್ರಿಗೂ ಸ್ಕೂಲಾಗಿ ಸ್ಕೂಲ್ ಬ್ಯಾಗ್ ಸಮೇತ ಎಲ್ರಿಗೂ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಸೊ ಇವತ್ತು ನಾನು ಇಲ್ಲಿ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಅಬ್ಯಾಕಸ್ ಅನ್ನೋದೊಂದು ಮಕ್ಕಳಿಗೆ ಮೆಂಟಲಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಇದು. ಸೊ ಈ ಮೆಂಟಲಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಏನಪ್ಪ ಅಂದರೆ, ಮಕ್ಕಳಿಗೆ ಮೆಮೊರಿನ ಡೆವಲಪ್ ಮಾಡೋದು ಹೆಂಗೆ ಅನ್ನೋದು ಈ ಅಬ್ಯಾಕಸಲ್ಲಿ ನಾವು ಟ್ರೈನ್ ಮಾಡ್ತಾ ಇದ್ದೀವಿ. ಇಪ್ಪತ್ತು ವರ್ಷದಿಂದ ಸಾವಿರಾರು ಜನ ವಿದ್ಯಾರ್ಥಿಗಳು ಟ್ರೈನ್ ಅಪ್ ಮಾಡಿ, ಈಗ ನಮ್ಮ ಫಸ್ಟ್ ಬ್ಯಾಚ್ ವಿದ್ಯಾರ್ಥಿಗಳು ಆರೇಳು ಜನ ಡಾಕ್ಟರ್ಗಳಾಗಿದ್ದಾರೆ. ಮತ್ತೆ ಅವರೇ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಅಬ್ಯಾಕಸ್ ನಿಲ್ಲಿಸಬೇಡಿ, ನಮ್ಮ ಮಕ್ಕಳನ್ನ ಕೂಡ ಸೇರಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಅಣ್ಣಂದ್ರು ಅವ್ರ ಮಾವಂದ್ರ ಮಕ್ಕಳನ್ನ ಕೂಡ ನಮ್ಗೆ ಅಬ್ಯಾಕಸ್ಗೆ ಹಾಕ್ಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಪ್ರೆಸೆಂಟ್ ಸ್ಟೇಟಸ್. ಇನ್ನ ಇದೇ ಥರ ಮುಂದ್ಗಡೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ಸ್ವಲ್ಪ ಜನರಿಗೆ ಅವೇರ್ನೆಸ್ ಕೊಡೋಣ ಅನ್ನೋ ಉದ್ದೇಶದಿಂದ ಈ ನಟೇಶ್ ಕಂಪ್ಯೂಟರು ರಾಷ್ಟ್ರೀಯ ಕಂಪ್ಯೂಟರ್ ಅಕಾಡೆಮಿ ಕಡೆಯಿಂದ ಎಲ್ರಿಗೂ ಬನ್ನಿ, ಮಕ್ಕಳನ್ನ ಇಲ್ಲಿ ಸೇರಿಸಿ ಫೀಡ್ಬ್ಯಾಕ್ ತಗೊಳ್ಳಿ. ಈಗಲೂ ನೀವು ಮುಳುಬಾಗ್ಲಲ್ಲಿ the best computer centre ಅಂತ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ನಮ್ಮ ಸಂಸ್ಥೆನೇ ಇದೆ. ಮಕ್ಕಳದ್ದು ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿದೆ. ಆ ಫೀಡ್ಬ್ಯಾಕ್ ಏನಕ್ಕೆ ಚೆನ್ನಾಗಿದೆ ಅಂದರೆ, ನಾವಿಲ್ಲಿ ಮಕ್ಕಳಿಗೆ ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಏನು ಕೊಡ್ತಾ ಇದೀವಿ ಅಂದರೆ, ಪ್ಲೇಸ್ಮೆಂಟ್ ಕೊಡ್ತಾ ಇದ್ದೀವಿ. ಪ್ಲೇಸ್ಮೆಂಟ್ ಅಂದರೆ, ಈಗ for example S S L C, P U C ಮಾಡಿಕೊಂಡು ತುಂಬ ಜನ ಹೆಣ್ಮಕ್ಳು ಮನೆಗಳಲ್ಲೇ ಇದ್ದೋಗಿದ್ದಾರೆ. ಅಂಥವ್ರಿಗೆ ನಾವೇನು ಮಾಡ್ತಾ ಇದ್ದೀವಿ, ಟೀಚರ್ ಟ್ರೈನಿಂಗ್ ಮಾಡಿಬಿಟ್ಟು ಇಲ್ಲಿ ಸುಮಾರು ಒಂದು ನಲವತ್ತೈದರಿಂದ ಐವತ್ತು ಜನ ಹೆಣ್ಣು ಮಕ್ಕಳನ್ನ ನಾನು ಸ್ಕೂಲುಗಳಲ್ಲಿ ಟೀಚರಾಗಿ ಸೇರಿಸಿದ್ದೀನಿ ನಮ್ಮ ಮುಳುಬಾಗಲ್ ತಾಲೂಕಲ್ಲಿ. ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೂ ನಲವತ್ತರಿಂದ ಐವತ್ತು ಜನ ಹೆಣ್ಣು ಮಕ್ಕಳನ್ನ ಟೀಚರ್ ಟ್ರೈನಿಂಗ್ ಮಾಡಿ, ನರ್ಸರಿ ಟೀಚರ್ ಟ್ರೈನಿಂಗ್ ಕೋರ್ಸ್ ಮಾಡಿಸಿ, ಅವ್ರಿಗೆ ಎಕ್ಸಾಮಿನೇಷನ್ ಮಾಡಿ, ಗೌರ್ಮೆಂಟ್ ಅಪ್ರೂವಲ್ ಸರ್ಟಿಫಿಕೇಟ್ ಕೊಟ್ಟು, ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಸ್ಕೂಲುಗಳಲ್ಲಿ ನಮ್ಮ ಮಕ್ಕಳೇ ಟೀಚರ್ಗಳಾಗಿ ಹೋಗ್ತಾ ಇದ್ದಾರೆ. ಅದು ನಮಗೆ ಹೆಮ್ಮೆ ಒಂದು ಖುಷಿ ವಿಚಾರ.
Thank you.
ನನ್ನ ಹೆಸರು ಉತ್ತಮ್ ಅಂತ. ನಟೇಶ್ ಕಂಪ್ಯೂಟರ್ ಸೆಂಟ್ರಲ್ಲಿ ಹದಿನೈದು ವರ್ಷಕ್ಕೆ ಮೇಲ್ಪಟ್ಟು ನಾನಿಲ್ಲಿ ಕಂಪ್ಯೂಟರ್ ಸರ್ವಿಸು ಕೊಡ್ತಾ ಇದ್ದೀನಿ, ಅಬ್ಯಾಕಸ್ ಕ್ಲಾಸಸ್ಸು ಮಾಡ್ಕೊತಾ ಬರ್ತಾ ಇದ್ದೀನಿ. First of all, I will start with awareness about abacus. ಈಗ ನಂಬರ್ಸನ್ನು ಇಮೇಜಸ್ಸಾಗಿ ಕನ್ವರ್ಟ್ ಮಾಡಿ ನಮ್ಮ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಬೇಸಿಕ್ ಆಪ್ರೇಷನ್ಸ್ ಆದ ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ನ ಮಾಡುವಂಥ ಒಂದು ಸ್ಕಿಲ್ಲೇ ಈ ಅಬ್ಯಾಕಸ್. ಜನರಲ್ಲಿ ಒಂದು ಮಿಸ್ಕಾನ್ಸೆಪ್ಟ್ ಇದೆ, ಮ್ಯಾಥ್ಸ್ ಅಂದರೆ ಅಬ್ಯಾಕಸ್ಸು, ಅಬ್ಯಾಕಸ್ ಅಂದರೆ ಮ್ಯಾಥ್ಸು ಅಂತ. ನೋ, ನಾನು ಅದಕ್ಕೆ ವಿರುದ್ಧ. This is a gym. ಈಗ ನಿಮ್ಮ ಆರೋಗ್ಯ ನಿಮ್ಮ ಜಿಮ್ ಅಲ್ಲ, ನಿಮ್ಮ ಜಿಮ್ಮಲ್ಲಿ ಮಾಡೋ ವರ್ಕೌಟ್ ಅಲ್ಲ. ನೀವು ಹೇಗೆ ವರ್ಕೌಟ್ ಮಾಡಿದ್ರೆ ನಿಮ್ಮ ಆರೋಗ್ಯ ಇರುತ್ತೆ, ಅದೇ ರೀತಿ ಈ ಅಬ್ಯಾಕಸ್ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಮ್ಯಾಥ್ಸಲ್ಲಿ ನಿಮ್ಮದೇ ಆದಂಥ ಥಿಂಕಿಂಗ್ ಎಬಿಲಿಟಿ, ಇದರಲ್ಲಿ ಲಾಜಿಕಲ್ ಥಿಂಕಿಂಗ್ ಎಬಿಲಿಟಿ ಇರುತ್ತೆ, ರೀಸನಿಂಗ್ ಸ್ಕಿಲ್ಸ್ ಅಂತ ಇರುತ್ತೆ. ಅದನ್ನು ಡೆವಲಪ್ ಮಾಡಿಕೊಂಡು ನೀವು ಮ್ಯಾಥ್ಸನ್ನು ಕಲಿಬೋದಾಗಿದೆ. ಮ್ಯಾಥ್ಸ್ ತುಂಬ ಡ್ರೈ ಸಬ್ಜೆಕ್ಟ್ ಆಗಿರೋದ್ರಿಂದ ಅದನ್ನು ತುಂಬ ಒಂದು ಗೇಮ್ ಥರ, ಒಂದು ಎಕ್ಸಸೈಸ್ ಥರ, ಒಂದು ಆಟದ ಥರ ಕಲಿಸೋ ಒಂದು ಸಾಧನನೇ ಈ ಅಬ್ಯಾಕಸ್. ಸೊ ಇದರಲ್ಲಿ ಸ್ಟಾರ್ಟಿಂಗಿಂದನೇ ನಾವು ಅಬ್ಯಾಕಸ್ನ ಟ್ರೈನಿಂಗ್ ಕೊಡುವಾಗ there skills with abacus and without abacus. ನೀವು ಈ ಅಬ್ಯಾಕಸ್ನ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಹಂತ ಹಂತವಾಗಿ ಯಾವ ಥರ ಇದನ್ನು ಇಂಡ್ಯೂಸ್ ಮಾಡ್ತೀವಿ ಅನ್ನೋದೇ ನಮ್ಮ ಕೀ ಕಾನ್ಸೆಪ್ಟ್ ಆಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಮಕ್ಕಳು ಅಬ್ಯಾಕಸ್ ಯೂಸ್ ಮಾಡಿ ಮಾಡ್ತಾರೆ, ಎಗೈನ್ ಒಂದು ಚಿಕ್ಕ ಪೇಪರ್ ಯೂಸ್ ಮಾಡಿ ಮಾಡ್ತಾರೆ, ಆಮೇಲೆ they will use their brain, ಅವ್ರ ಮೆಂಟಲ್ ಸ್ಕಿಲ್ಸನ್ನು ಯೂಸ್ ಮಾಡಿ ಮಾಡ್ತಾರೆ. ನಮ್ಮ ಬ್ರೈನ್ ಯೂಸ್ ಮಾಡ್ತಾ ಇದ್ರೆ ಅದು ಶಾರ್ಪ್ ಆಗುತ್ತೆ, ಅದು ಗ್ರಹಣ ಶಕ್ತಿ ಜಾಸ್ತಿ ಆಗುತ್ತೆ, ಥಿಂಕಿಂಗ್ ಜಾಸ್ತಿ ಆಗುತ್ತೆ, ಅದರಿಂದ ನಾಲೆಡ್ಜು ಜಾಸ್ತಿ ಆಗುತ್ತೆ. ಸುಮ್ಮನೆ ಯಾರೋ ಏನೋ ಒಂದು ಹೇಳ್ಕೊಟ್ರು ಬೈ ಹಾರ್ಟ್ ಮಾಡಿ ಕಲ್ತ್ಕೊಂಡು ಅದು ಜಾಸ್ತಿ ದಿನ ಉಳಿಯೋದಿಲ್ಲ. ಯಾವುದು ನಮಗೆ ಅರ್ಥ ಆಗತ್ತೆ ಅದನ್ನು ನಾವು ಇನ್ನೊಬ್ಬರಿಗೆ ಅರ್ಥ ಮಾಡಿಸೋಷ್ಟು ಲೆವೆಲ್ಗೆ ಬೆಳಿತೀವಿ. So in the maths we are trying to learn ಅಲ್ಲ, think. We are trying to think the answer. Answer ಹೇಗೆ ಬಂತು ಅಂತ ಯೋಚನೆ ಮಾಡಿ ಪಡ್ಕೊಳ್ಳೋ ಅಂಥ ಸ್ಥಿತಿಗೆ ಬರಬೇಕು ಅನ್ನೋ ಮಕ್ಕಳು ಉದ್ದೇಶದಿಂದನೇ ಇದನ್ನು ಸ್ಟಾರ್ಟ್ ಮಾಡಾಗಿದೆ. ಎಗೈನ್ ಒಲಿಂಪಿಯಾಡ್ ಸ್ಕಿಲ್ಸ್ ಅಂತ ಇರುತ್ತೆ, ಒಲಿಂಪಿಯಾಡ್ ಎಕ್ಸಾಮ್ಸ್ ಅಂತ ಇರುತ್ತೆ. ಎವ್ರಿಬಡಿ will focus. ಹತ್ತನೇ ಕ್ಲಾಸ್ಗೆ, ಸೆಕೆಂಡ್ ಪಿ ಯು ಸಿಗೆ ಫೋಕಸ್ ಮಾಡ್ತಾರೆ, ಬಟ್ ಫೌಂಡೇಶನ್ ಬೇಕಾಗಿರೋದು ಚಿಕ್ಕ ಮಕ್ಕಳಿಗೆ ಚಿಕ್ಕ ಲೆವೆಲಲ್ಲಿ. ಇದನ್ನು ಮಾಡೋ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಸಹಕಾರದೊಂದಿಗೆ ನಾವು ಇನ್ನೂ ಮುಂದುವರಿಬೇಕು ಅಂತ ಆಶಿಸ್ತಾ ನಮ್ಮ ಮಕ್ಕಳ ಸ್ಕಿಲ್ಸನ್ನು ನೋಡೋಣ ಬನ್ನಿ. ಈ ಮಕ್ಕಳು ನನ್ನ ಹತ್ರ ಟೂ ಇಯರ್ಸಿಂದ ಅಬ್ಯಾಕಸ್ ಕಲಿತಾ ಇದ್ದಾರೆ. ನಾವು they have reached a skill. Without abacus ಮಾಡುವಂಥ ಸ್ಕಿಲ್ಗೆ ಅವ್ರು ರೀಚ್ ಆಗಿದ್ದಾರೆ. ಅವ್ರ ಸ್ಕಿಲ್ಲನ್ನು ಈಗ ಟೆಸ್ಟ್ ಮಾಡ್ಕೊಂಡು ಹೋಗೋಣ. ಓಕೆ, ಫಸ್ಟ್ ನೀನು class?
Eighth standard.
School?
Amar Jyothi.
Okay, no ಬಿಗ್.
ಈ ಈ ಈ ಕಡೆ ನೋಡಮ್ಮ, ನೀನು ಮಾತಾಡುವಾಗ ನಮ್ಮ ಕಡೆ ನೋಡ್ಬೇಕು.
ಹೆಸರು?
ನಿಮ್ಮ ಪರಿಚಯ ಮಾಡಿಕೊಡಿ.
Myself Rohini from Amar Jyothi School, studying eighth standard. ನಾನಿಲ್ಲಿ ಎರಡು ವರ್ಷದಿಂದ ಕಲಿತಾ ಇದ್ದೀನಿ.
Okay, eight minus four plus six plus six, answer?
Sixteen.
Next problem, four plus six plus nine plus six, answer?
Twenty five.
Very good. Nine plus six minus three plus six, answer?
Eighteen.
Super. Three plus six plus six minus two, answer?
Thirteen.
Super. Four plus four plus nine plus two, answer?
Nineteen.
Next ನಿನ್ನ ಪರಿಚಯ.
ಧನ್ಯವಾದ ಅಂತ ಹೇಳ್ಬೇಕು.
ಧನ್ಯವಾದ.
ಇರಿ.
ಧನ್ಯವಾದ.
Look at the camera.
ಇರಿ.
Academy.
ಹಾ, ಅದನ್ನೆಲ್ಲ ನೀಟಾಗಿ.
Thanks for S N I T Satya Abacus Academy.
ಹೌದು.
Deepika. ನಾನು ಸಿದೀಕ್ಷಾ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
Okay, five minus one plus seven plus seven, answer.
Fourteen.
Good. Six plus three plus eight plus eight, answer.
Sixteen. Twenty six.
Nine plus eight plus eight plus four, answer.
Twenty nine.
Okay.
ಏ ವಾಯು ಇದು.
ಇನ್ನೊಂದು ಸತಿ ಸರ್, ಇದು ರೀಟೇಕ್ ತಗೊಳ್ಳಿ. Ready? Five minus three plus six plus nine, answer.
Seventeen.
Good. Three plus nine plus eight plus seven, answer.
Twenty seven.
Good. Four plus nine plus nine plus six, answer.
Twenty eight.
Good.
Thanks for Satya Abacus and Natesh Computer Centre.
ಇಲ್ಲಿ ನೋಡ್ಬೇಕಾ?
Ready?
ನಿನ್ನ ಪರಿಚಯ ಇರ್ಬೇಕು.
ಹಾಂ, ನಿನ್ನ ಪರಿಚಯ.
ನಾನು ಈಶ್ವಗೌಡ ಎನ್, ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸೆಂಟ್ ಆನ್ಸ್ ಪಬ್ಲಿಕ್ ಶಾಲೆ.
Okay. Three plus nine plus seven plus six, answer.
Twenty five.
Super. Six minus two plus six plus nine, answer.
Nineteen.
Super. Six minus two plus six plus eight, answer.
Eighteen.
Super. Six plus nine plus three plus nine, answer.
Twenty seven.
Super.
Thanks for Satya Abacus Academy and Natesh Computer Centre.
Introduce yourself.
ನನ್ನ ಹೆಸರು ಕೃತ್ಯ. ನಾನು ಸಿದೀಕ್ಷಾ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
Okay, now begin. Seven minus three plus six plus five, answer.
Fifteen.
Good. Six minus two plus six plus eight, answer.
Eighteen.
Super. Eight minus seven plus eight plus nine, answer.
Eighteen.
Super. Two plus three plus four plus seven, answer.
Sixteen.
Super. Thank you.
ಧನ್ಯವಾದಗಳು ಸತ್ಯ ಅಬಾಕಸ್ ಅಕಾಡೆಮಿ ಮತ್ತು ನಟೇಶ್ ಕಂಪ್ಯೂಟರ್ ಸೆಂಟರ್.
ನಾನು ಏಳನೇ ತರಗತಿಯ ಸಿದೀಕ್ಷಾ ಸ್ಕೂಲ್ ಆಫ್ ಎಕ್ಸಲೆನ್ಸ್ನಲ್ಲಿ ಓದುತ್ತಿದ್ದೇನೆ.
Okay. Thirteen plus seven minus six minus five, answer.
Twenty six.
Twenty three minus four plus eight plus five, answer.
Thirty two.
Super. Fifty seven minus four minus eight plus four, answer.
Forty nine.
Super. Seventy two plus four plus five plus four, answer.
Eighty five.
Super. Thirty one minus eight plus four minus three, answer.
Twenty four.
Super. Introduce yourself. Thank you.
Thank you Satya Abacus Academy and Natesh Centre.
My name is Sarvesh from class seven, studying in Gnanajyothi School.
ಬರ್ತೀಯಾ?
ಇನ್ನು ಮುಂದೆ ಬನ್ನಿ.
ರೆಡಿಯಾ? Seven plus eight.
ಇದೇ ಒಂದು ಪರಿಚಯನೇ ಮಾಡ್ಕೊಂಡು.
My name is Sarvesh from class seven, studying in Gnanajyothi School.
Okay, ready? Seven plus two plus nine plus nine. Answer?
twenty-seven.
Good. Five plus two plus nine plus three. Answer?
nineteen.
Very good. Two plus nine plus four minus three. Answer?
twelve.
Very good. Eight minus four plus seven plus four. Answer?
fifteen.
Very good. Two plus eight plus four plus nine. Answer?
twenty-three.
Very good.
Thank you for SATHYA ABACUS ACADEMY and Natesh Computer Center.
Thank you.